ವಕೀಲರಾಗುವ ಕನಸು ಕಂಡಿದ್ದೀರಾ? ನ್ಯಾಯಕ್ಕಾಗಿ ಹೋರಾಡಲು ಬಯಸುತ್ತೀರಾ? ಹಾಗಿದ್ರೆ LLB ನಿಮ್ಮ ಮೊದಲ ಹೆಜ್ಜೆ. ಆದರೆ LLB ಮಾಡೋದ್ರ ಲಾಭ ಏನು ಗೊತ್ತಾ? ಇಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತೇನೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Abhishekk ಕೆ. ನಾವು ಸ್ವಾಗತ ನಮ್ಮ ಚಾನಲ್ಗೆ. ಇಂದಿನ ವಿಷಯವೇನೆಂದರೆ LLB ಕೋರ್ಸ್ನ ಉಪಯೋಗಗಳು ಮತ್ತು job opportunities, salary, future scope ಎಲ್ಲದರ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ LLB ಎಂದರೇನು? LLB ಎಂದರೆ ಅದರ full form Bachelor of Law. ಭಾರತದಲ್ಲಿ ಕಾನೂನು ಶಿಕ್ಷಣ ಪಡೆಯಲು LLB ಮಾಡಬೇಕು. ಇದು 3 ವರ್ಷ ಅಥವಾ 5 ವರ್ಷಗಳ ಕೋರ್ಸ್ ಆಗಿರುತ್ತದೆ. ಇದನ್ನು ನಾವು BA degree ಸಂಪೂರ್ಣವಾದರೆ 3 ವರ್ಷ LLB course ಇರುತ್ತದೆ. BA degree ಆಗದೇ ಇದ್ದರೆ 5 ವರ್ಷಗಳ ಕೋರ್ಸ್ ಇರುತ್ತದೆ. ಆದರೆ ಇಲ್ಲಿ ಬರುವ ಪ್ರಮುಖ ಪ್ರಶ್ನೆ ಎಂದರೆ LLB ಯಾಕೆ ಓದಬೇಕು? ಅದಕ್ಕೆ ಉತ್ತರ, LLB ಮಾಡೋದು ಕೇವಲ ಪದವಿಯಲ್ಲ, ಇದು ಸಮಾಜದಲ್ಲಿ ಬದಲಾವಣೆ ತರೋ ಶಕ್ತಿ. ಕಾನೂನು ಜ್ಞಾನ ಪಡೆಯಲು, ವಕೀಲರಾಗಲು, ಸರ್ಕಾರಿ ಹುದ್ದೆಗಳ ಅವಕಾಶವನ್ನು ನಮ್ಮೊಂದಿಗೆ ಸೆಳೆದುಕೊಳ್ಳಲು, ಕಂಪನಿಗಳಲ್ಲಿ ಲೀಗಲ್ ಜಾಬ್ಸನ್ನು ಪಡೆಯಲು, ಸಮಾಜದಲ್ಲಿ ಹೆಚ್ಚಿನದಾಗಿ ಗೌರವವನ್ನು ಪಡೆಯಲು ನಾವು ಈ LLB ಕೋರ್ಸನ್ನು ಮಾಡಬೇಕಾಗುತ್ತದೆ. ಆದರೆ ಕೆಲವರು ಕೇಳುವ ಪ್ರಶ್ನೆ, LLB ನಂತರ ಸಿಗುವ ಅವಕಾಶಗಳೇನು? LLB ಓದಿದ ನಂತರ ನಿಮಗೆ ಯಾವ ಕೆಲಸ ಸಿಗಬಹುದು ಗೊತ್ತಾ? ಮೊದಲನೆಯದಾಗಿ ಪ್ರಮುಖವಾಗಿ ವಕೀಲ ಅಂದರೆ advocate. ನೀವು ಕ್ರಿಮಿನಲ್, ಸಿವಿಲ್, ಕಾರ್ಪೊರೇಟ್ ಮೂರು ರೀತಿಯ ವಕೀಲರಾಗಲು ಅವಕಾಶ ಇದೆ. ಅದು ಅಲ್ಲದೆ ಪ್ರಮುಖವಾಗಿ ನೀವು ನ್ಯಾಯವನ್ನು ನೀಡುವ ಜಡ್ಜ್, ನ್ಯಾಯಾಧೀಶ ಕೂಡ ಆಗಬಹುದು. ಲೀಗಲ್ ಅಡ್ವೈಸರ್ ಇನ್ ಕಂಪನೀಸ್ ಕೂಡ ಆಗಬಹುದು. ಲಾ ಪ್ರೊಫೆಸರ್ ಅಂದರೆ LLM course ನಂತರ ಲಾ ಪ್ರೊಫೆಸರ್ಸ್ ಕೂಡ ಆಗಿ ಬರಬಹುದು. ಇಷ್ಟೆಲ್ಲ ನಿಮ್ಮ ಕೋರ್ಸ್ ಮುಗಿದ ಮೇಲೆ ಸಂಬಳದ ವಿಚಾರಕ್ಕೆ ಬಂದರೆ, ಪ್ರಾರಂಭದಲ್ಲಿ ನಿಮಗೆ 25,000ದಿಂದ 50,000 ಸಂಬಳ. ಆದರೆ ತದನಂತರ ಅನುಭವ ಹೆಚ್ಚಿದಂತೆ ಲಕ್ಷಾಂತರ ರೂವರೆಗೆ ಹೋಗಬಹುದು. ಕಾರ್ಪೊರೇಟ್ ಲಾಯರ್ಸ್ಗಳಿಗೆ ಇಂದಿನ ಜಗತ್ತಿನಲ್ಲಿ ಹೆಚ್ಚು ಡಿಮ್ಯಾಂಡನ್ನು ಜಗತ್ತು ನೀಡುತ್ತಿದೆ. LLB ಪದವಿ ಎಂದರೆ ಕೇವಲ ಪದವಿಯಲ್ಲ, ಇದು ನ್ಯಾಯದ ದಾರಿ. ನೀವು LLB ಓದಲು ಬಯಸುತ್ತೀರಾ? ಕಾಮೆಂಟ್ನಲ್ಲಿ ತಿಳಿಸಿ. video ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ.